ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶಾಪಲ್ಲಿದ್ದೀನಿ ನೋಡಿ, ಕುತ್ಕೊಂಡಿದ್ದೀನಿ. ಇವಾಗ ಐರನ್ ನೋಡಿ ನೀಟಾಗಿದೆ, ಐರನ್ ಕೂಡ ಮಾಡಬೇಕು. ಫುಲ್ ಡಸ್ಟ್ ಇಟ್ಬಿಟ್ಟಿದೆ ಶಾಪು. ಅವನು ಕಟ್ಕೊಂಡಿದ್ದಾನೆ. Shirt shop friends. Shop ನೋಡಿ, ನಮ್ಮ ಶಾಪು ಈ ರೀತಿ ಇದೆ ಫ್ರೆಂಡ್ಸ್. ಟೈಮ್ ಆಲ್ರೆಡಿ ಸಿಕ್ಸ್ ಆಗಿದೆ. ನಾನು ಒಂದು ಫೈವ್ ಹಂಗೆ ಬಂದೆ. ಐ ಬಿಡು, ಡ್ರೆಸ್ ಕೂಡ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಊರಿಗೆ ಹೋಗ್ಬೇಕು ಅಂತ ಪ್ಲ್ಯಾನಲ್ಲಿ ತೊಗೊಂಡು ಬಂದೆ ಅಲ್ಲಿ ಪಾಪುಗೆ ಅಂತ. ಅಲ್ಲಿ ಹೋಗ್ಲಿಲ್ಲ ಅಲ್ವಾ, ಸರಿ ಚೇಂಜ್ ಮಾಡಿ ಅಮ್ಮಗೆ ತಂದು ತಂದುಬಿಡೋಣ, ನೆಕ್ಸ್ಟ್ ಹೋಗೋ ಹೋಗ್ತಾ ತೊಗೊಂಡೋದ್ರೆ ಆಯಿತು ಅಂತ ಅಂದ್ಕೊಂಡು ಈಗ ಇದು ನೋಡಿ ಫ್ರೆಂಡ್ಸ್ ಕೆಲಸ. ನಾಳೆ ಬೆಳಗ್ಗೆ ಇದು ಫುಲ್ ಕ್ಲೀನಿಂಗ್ ವಿಡಿಯೋ ಎಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಐರನ್ ಮಾಡಬೇಕು ನೋಡಿ, steam iron steam iron friends ನಮ್ಮದು. ಈಗ ಐರನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹೇಗನ್ನಿಸ್ತು ಈ ಮಿನಿ ವ್ಲಾಗು? ವ್ಲಾಗ್ ಅಂತ ವಿಡಿಯೋ ಅಂತಲೇ ಹೇಳ್ಬೋದು. ವ್ಲಾಗಾಗಿ ಕ್ಲಿಪ್ಪಿಂಗ್ಸ್ ತೊಗೊಂಡು ತೊಗೊಂಡು ಎಡಿಟ್ ಮಾಡಿಲ್ಲ ಅಲ್ವಾ, ಹಾಗಾಗಿ ನೋಡಿ ಓನರ್ ಹೆಂಗಿದ್ದಾರೆ, ಚೋಟಾ ಓನರ್ ಇವರು. ಇಲ್ಲೊಂದಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ, ಸ್ವಲ್ಪ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ.